ಇವತ್ತು ಮನುಷ್ಯ ನಡೀತಾ ಇರೋದರಿಂದ ಅನೇಕ ಸಂಕಷ್ಟಗಳಿಗೆ ಅವನು ಬಲಿ ಆಗ್ತಾ ಇದ್ದಾನೆ. ಅವನು ಎಷ್ಟೇ ಸಂಪತ್ತು ಗಳಿಸಿದರೂ, ಅಧಿಕಾರದ ಅಂತಸ್ತು ಪಡೆದಿದ್ರೂ ಅವನಿಗೆ ನಿಜವಾಗಿ ಒಂದು ಆತ್ಮಶಾಂತಿ ಇರಬೇಕಾದಷ್ಟು ನೆಮ್ಮದಿ ಜೀವನದಲ್ಲಿ ಇಲ್ಲದೇ ಇರುವಂಥ ಅನೇಕ ಸಂದರ್ಭಗಳನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಮನುಷ್ಯನಿಗೆ ಶಾಸ್ತ್ರದ ಬಗ್ಗೆ ಒಂದಿಷ್ಟಾದರೂ ಅರಿವು ಇರಬೇಕಾದದ್ದು ಅವಶ್ಯಕತೆ. ಶಾಸ್ತ್ರದ ಮರ್ಯಾದೆಯನ್ನು ಮನುಷ್ಯ ಮೀರಿ ನಡೆದಾಗ ಶಸ್ತ್ರ ನಮ್ಮನ್ನು ಬಂಧಿಸಲಿಕ್ಕೆ ಮುಂದೆ ಬರ್ತಾ ಇದೆ. ಇವತ್ತು ಎಷ್ಟೋ ಜನ ಶಸ್ತ್ರಕ್ಕೂ ಕೂಡ ಅಂಜದೆ ಇನ್ನಷ್ಟು ದುರ್ವರ್ತನೆಯಲ್ಲಿ ನಡೆದಿರುವುದನ್ನು ಕಾಣ್ತೀರಿ. ನಾಗರಿಕ ಸಮಾಜದಲ್ಲಿ ಅನಾಗರಿಕ ವರ್ತನೆಗಳು ಬಹಳಷ್ಟು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವುದನ್ನು ನೋಡಿದರೆ ನಿಜವಾದಂತಹ ಪ್ರಜ್ಞಾವಂತರಿಗೆ, ದೇಶಾಭಿಮಾನಿಗಳಿಗೆ, ಧರ್ಮದ ಅಭಿಮಾನಿಗಳಿಗೆ ನೋವು ಉಂಟಾಗುವುದು ಸಹಜ. ಹೀಗೆ ಎಲ್ಲರೂ ಉದಾಸೀನ ಮಾಡ್ತಾ ಮಾಡ್ತಾ ಹೋದರೆ ಮುಂದೊಂದು ದಿನ ಬಹಳಷ್ಟು ಅದಕ್ಕೆ ಬೆಲೆಯನ್ನು ತೆರಬೇಕಾದೀತು ಅನ್ನೋದನ್ನು ಇವತ್ತು ಹೇಳದೆ ಬೇರೆ ದಾರಿ ಇಲ್ಲ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಈ ನಾಡು, ದೇಶ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ದೇಶದ ಸಂವಿಧಾನ ಹೇಳ್ತಾ ಇದೆ. ನಮ್ಮ ದೇಶದ ಸಂವಿಧಾನ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಬಹಳ ಪ್ರಾಚೀನ ಕಾಲದಲ್ಲಿನೇ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಪಂಚಪೀಠಗಳನ್ನು ಸ್ಥಾಪಿಸಿ ಈ ಪಂಚಪೀಠಗಳ ಪ್ರತಿಯೊಂದು ಶಾಖಾ ಮಠಗಳನ್ನು ಸಣ್ಣ ಹಳ್ಳಿ ಇರಲಿ, ಪಟ್ಟಣ ಇರಲಿ, ಅಲ್ಲಿ ಎಲ್ಲ ಕಡೆಗೆ ಸ್ಥಾಪನೆಯನ್ನು ಮಾಡಿ ಭಕ್ತರಿಗೆ ಸಂಸ್ಕಾರ ಮತ್ತು ಅರಿವನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡಿದರು. ಇವತ್ತು ಮಠಗಳು ಅಂದರೆ ಜ್ಞಾನ ದೇಗುಲಗಳು, ಆಧ್ಯಾತ್ಮದ ಹಸಿವನ್ನು ಹಿಂಗಿಸುವಂಥ ಶಿವಾದ್ವೈತ ಸಿದ್ಧಾಂತದ ಕೇಂದ್ರಗಳು. ಅಂತ ಉತ್ತಮ ಸಂಸ್ಕಾರ ಪಡಿಬೇಕಾದ್ರೆ ಮಠಗಳಿಂದ ಮಾತ್ರ ಸಾಧ್ಯ ಹೊರತು ಬೇರೆ ಎಲ್ಲಿಯೂ ಕೂಡ ಅಂಥ ಸಂಸ್ಕಾರ ಸಿಗೋದಿಲ್ಲ. ಇವತ್ತು ವೀರಶೈವ ಧರ್ಮದ ಪಂಚಪೀಠಗಳನ್ನು ಪರಿಚಯಿಸುವಂಥ ಅಗತ್ಯ ಯಾರಿಗೂ ಇಲ್ಲ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಜಗತ್ತಿಗೆ ಬೆಳಕನ್ನು ನೀಡುವಂಥ ಸೂರ್ಯ ಚಂದ್ರರನ್ನು ಪರಿಚಯಿಸಿದರೆ ಎಷ್ಟು ಅಪಹಾಸ್ಯವಾದೀತೋ, ಅದೇ ರೀತಿ ಪಂಚಪೀಠಗಳನ್ನು ಪರಿಚಯಿಸಿದರೆ ಅದು ಕೂಡ ಅಪಹಾಸ್ಯವಾದೀತು ಅನ್ನುವಂಥ ಭಾವನೆ ನಾವಿಲ್ಲಿ ಹೇಳಬೇಕಾಗ್ತಾ ಇದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.